ಇಲ್ಲಿ ರೇಷನ್ ಕಾರ್ಡ್ ಇದೆಯಾ ನಿಮ್ಮ ಹತ್ರ? ಹಾಗಾದರೆ ನಿಮ್ಗೆಲ್ಲರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಬಂದಿದೆ ರಾಜ್ಯ ಸರ್ಕಾರದ ಕಡೆಯಿಂದ. ಮತ್ತು ಉಚಿತವಾಗಿ 5,000ದಿಂದ 30,000ದವರೆಗೂ ಕೂಡ ಹಣನ ಕೊಡ್ತೀವಿ ಅಂತ ರಾಜ್ಯ ಸರ್ಕಾರದವರು ಹೇಳಿದ್ದಾರೆ. ಹಾಗಾದರೆ ಯಾರ್ಯಾರಿಗೆ ಬರುತ್ತೆ, ಯಾವ ರೀತಿ ಒಂದು ಹಣನ ಬರುತ್ತೆ, ಎಲ್ಲನೂ ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಯಾಕೆ ನೀವು ಕೂಡ ಒಂದೇ ಒಂದು ಲೈಕ್, ಒಂದು ಸಬ್ಸ್ಕ್ರೈಬಿಂದ ನಿಮ್ಗೆ ಇದೇ ರೀತಿ ಕಂಟಿನ್ಯೂಸ್ ಆಗಿ ಅಪ್ಡೇಟ್ಸ್ನ ನೀಡ್ತಾ ಇರ್ಬೋದಾಗಿರುತ್ತೆ. ಇಲ್ಲಿ ನಿಮಗೆ ಮೊದಲೇ ಹೇಳ್ತಾ ಇದ್ದೀನಿ, ಈ ಒಂದು ವಿಡಿಯೋ ನಿಮಗೆ ಕ್ಲಿಯರಾಗಿ ಗೊತ್ತಾಗಬೇಕಂದ್ರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ, ಎಲ್ಲ ವಿಷಯನೂ ಕೂಡ ತಿಳ್ಕೊತೀರಾ. ಇಲ್ಲಿ ನಿಮ್ಮೆಲ್ಲರ ಹತ್ರನೂ ಕೂಡ ರೇಷನ್ ಕಾರ್ಡ್ ಇರುತ್ತೆ. ಆದರೆ ರೇಷನ್ ಕಾರ್ಡ್ ಇಟ್ಕೊಂಡು ನೀವು ಪ್ರತಿ ತಿಂಗಳು ಕೂಡ ರೇಷನ್ ಅಂಗಡಿಗೆ ಹೋಗ್ತಾ ಇರ್ತೀರಾ, ರೇಷನ್ ಅಂತ ಹೋಗ್ತಾ ಇರ್ತೀರಾ. ಹಾಗೆ ಅನ್ನಭಾಗ್ಯ ಯೋಜನೆ ಅಡಿ ಅಕ್ಕಿನೂ ಕೂಡ ಪಡ್ಕೋತಾ ಇರ್ತೀರಾ. ಮತ್ತು ಇಲ್ಲಿ ರೇಷನ್ ತೊಗೋಬೇಕಾದ್ರೆ ಕೆಲವು ಕಡೆ ಒಂದು ಸಮಸ್ಯೆಗಳನ್ನ ಕೂಡ ಎದುರಿಸ್ತೀರಾ. ಯಾಕೆಂದರೆ ಕೆಲವು ಕಡೆ ನೀಟಾಗಿ ಅಲ್ಲಿ ನಿಮಗೆ ರೇಷನ್ನ ಕೊಡಬೇಕಾದ್ರೆ ಅವ್ರು ತೂಕ ಹಾಕಲ್ಲ, ಕೆಲವು ಕಡೆ ಮೋಸನ ಮಾಡ್ತಾರೆ, ಮತ್ತು ಕೆಲವು ಕಡೆ ಕರೆಕ್ಟಾಗಿ ರೇಷನ್ ಕೊಡಲ್ಲ. ಈ ರೀತಿ ಸಾಕಷ್ಟು ನಿಮಗೆ ಕಂಪ್ಲೇಂಟ್ಸ್ ಇರುತ್ತೆ. ಅದನ್ನ ನೀವು ಎಲ್ಲಿ ಹೋಗಿ ನೀವು ರಿಪೋರ್ಟ್ ಮಾಡಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇರಲ್ಲ. ಯಾಕಂದರೆ ಇವಾಗ ರಾಜ್ಯ ಸರ್ಕಾರದಿಂದ ಆ ಒಂದು ಸಮಸ್ಯೆಗಳಿಗೆ ಒಂದು ಪರಿಹಾರ ತಂದಿದೆ. ಇಲ್ಲಿ ನೀವು ಇನ್ನು ಮುಂದೆ ನಿಮಗೆ ಯಾವುದೇ ಥರದ ಒಂದು ಪ್ರಾಬ್ಲಮ್ ಆಗ್ತಾ ಇದ್ದರೆ ಈ ಒಂದು ಹೆಲ್ಪ್ಲೈನ್ ನಂಬರಿಗೆ ಒಂದು ಕಾಂಟ್ಯಾಕ್ಟ್ ಮಾಡಿ. ಇಲ್ಲಿ ನಿಮ್ಗೆ ಏನು ಸಮಸ್ಯೆ ಆಗ್ತಿದೆ ಒಂದು ರೇಷನ್ ಡಿಪೋಗಳಲ್ಲಿ, ಅದನ್ನ ನೀವು ಇಲ್ಲಿ ರಿಪೋರ್ಟ್ನ ಮಾಡ್ಬೋದಾಗಿರುತ್ತೆ. ಇದು ರಾಜ್ಯ ಸರ್ಕಾರದಿಂದ ಇನ್ನೊಂದು ಇನಿಷಿಯೇಟಿವ್ ತೊಗೊಂಡಿದ್ದಾರೆ. ಇದನ್ನ ಈ ಒಂದು ಹೆಲ್ಪ್ಲೈನ್ ನಂಬರ್ನ ನೀವು ಯೂಸ್ ಮಾಡ್ಬೋದಾಗಿರುತ್ತೆ. ಇವಾಗ ನಾವು ನೆಕ್ಸ್ಟ್ ಒಂದು ಅಪ್ಡೇಟ್ ಬಗ್ಗೆ ಬರೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೆ ಯಾರೋ ಒಂದು ಲೈಕ್ ಕೊಟ್ಟಿಲ್ಲ, ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಡಿ. ಇವಾಗ ವಿಡಿಯೋನ ಯಾವುದೇ ಕಾರಣಕ್ಕೂ ಕೂಡ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೂ ಕೂಡ ನೋಡ್ತಾ ಹೋಗಿ. ಇಲ್ಲಿ ರೇಷನ್ ಕಾರ್ಡ್ ಇರೋದವ್ರಿಗೆ ಏನೊಂದು ಗುಡ್ ನ್ಯೂಸ್ ಬಂದಿದೆ ಅದ್ರ ಬಗ್ಗೆ ನಿಮ್ಗೆ ಈಗ ತಿಳಿಸ್ಕೊಟ್ಟೆ. ಇವಾಗ ಸರ್ಕಾರದವರು 5,000ದಿಂದ 30,000ದವರೆಗೂ ಕೂಡ ಹಣನ ನೀಡ್ತಾ ಇದ್ದಾರೆ. ಹಾಗಿದ್ರೆ ನೀವು ಕೇಳ್ಬೋದು, ಯಾರಿಗೆ ಬರುತ್ತೆ, ಇದು ಯಾವ ರೀತಿ ಬರುತ್ತೆ ಅಂತ. ಇಲ್ಲಿ ನೀವು ರೆಗ್ಯುಲರ್ ಆಗಿ ನಮ್ಮ ಚಾನಲ್ನ ಫಾಲೋ ಮಾಡ್ತಾ ಇರಾ ಅಂದರೆ ನಿಮಗೆ ಪ್ರತಿಯೊಂದು ಕೂಡ ಅಪ್ಡೇಟ್ ಗೊತ್ತಿರುತ್ತೆ. ಇಲ್ಲಿ ಬೆಳೆ ಪರಿಹಾರ ಹಣ ಅಂತ ಸರ್ಕಾರದವರು ನೀಡ್ತಾ ಇದ್ದಾರೆ. ಈ ಒಂದು ಬೆಳೆ ಪರಿಹಾರ ಹಣ ನೀಡಬೇಕಾದ್ರೆ ಇಲ್ಲಿ ಸಾಕಷ್ಟು ಸಮಸ್ಯೆಗಳು ಸರ್ಕಾರದವ್ರಿಗೂ ಕೂಡ ಆಗಿತ್ತು. ಅದಕ್ಕೋಸ್ಕರ ಇವ್ರು ಏನು ಮಾಡಿದ್ರು ಅಂದರೆ ಬೆಳೆ ಪರಿಹಾರ ಹಣನ ಮೊದಲೇ ರಿಲೀಸ್ ಮಾಡಿದರು. ಅದೇನಾಗಿತ್ತು ಅಂದರೆ ಕೆಲವು ರೈತರಿಗೆ ಮಾತ್ರ ಬಂದಿತ್ತು, ಮತ್ತು ಇನ್ನೂ ರೈತರು ಕೊಡಬೇಕಾದ್ರೆ ಸರ್ಕಾರಕ್ಕೆ ಇನ್ನೂ ಕೇಂದ್ರ ಸರ್ಕಾರದಿಂದ ಯಾವುದೇ ಥರ ಹಣ ಬಂದಿರಲಿಲ್ಲ. ಅದಕ್ಕೋಸ್ಕರ ರಾಜ್ಯ ಸರ್ಕಾರದವ್ರು ಏನು ಮಾಡಿದ್ರು ಅಂದರೆ ಕೇಂದ್ರ ಸರ್ಕಾರದ ಮೇಲೆ ಒಂದು ಕೇಸ್ ಕೂಡ ಹಾಕಿದ್ರು. ಆ ಒಂದು ಕೇಸು ಕೂಡ ವಿನ್ ಆದರು ರಾಜ್ಯ ಸರ್ಕಾರದವರು. ಇವಾಗ ಕೇಂದ್ರ ಸರ್ಕಾರಕ್ಕೆ ಹೈಕೋರ್ಟ್ ಆದೇಶ ಕೊಟ್ಟಿರೋದೇನೆಂದರೆ, ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಬೆಳೆ ಪರಿಹಾರ ಹಣ ಏನು ರಿಲೀಸ್ ಮಾಡಬೇಕಾಗಿತ್ತು ಅದನ್ನ ರಿಲೀಸ್ ಮಾಡಿ ಅಂತ ಹೇಳಿದರೆ, ಅದರಿಂದ ಇವಾಗ ರಾಜ್ಯ ಸರ್ಕಾರದವರು ಇವಾಗ ರೈತರಿಗೆ ಒಂದು ಅಪ್ಡೇಟ್ನ ಕೊಟ್ಟಿದೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ ಹಣ ಬಂದ ಮೇಲೆ ನಿಮಗೆ ಮುಂದಿನ ತಿಂಗಳು ಎಲ್ಲರಿಗೂ ಕೂಡ ಹಣ ಸಿಗುತ್ತೆ. ನಿಮಗೆ ಹಣ ಯಾವ ರೀತಿ ಸಿಗುತ್ತೆ ಅಂದರೆ, ನಿಮ್ಮ ಒಂದು ಭೂಮಿ ಏನಿರುತ್ತಲ್ಲ, ಕೃಷಿ ಭೂಮಿ, ಆ ಒಂದು ಆಧಾರದ ಮೇಲೆ ನಿಮಗೆ ಹಣನ ಡಿಸ್ಟ್ರಿಬ್ಯೂಟ್ ಮಾಡ್ತಾರೆ. ಬೆಳೆ ಪರಿಹಾರ ಹಣ ಮಿನಿಮಮ್ ಅಂದರೆ 5,000ದಿಂದ ಮ್ಯಾಕ್ಸಿಮಮ್ ಅಂದರೆ ಒಂದು 30,000ದವರೆಗೂ ಕೂಡ ಬೆಳೆ ಪರಿಹಾರ ಹಣ ಅಂತ ರಿಲೀಸ್ ಮಾಡ್ತಾರೆ. ಅದು ನಿಮ್ಮ ಖಾತೆಗೆ ಬರುತ್ತೆ. ಇದು ಬರಬೇಕಂದ್ರೆ ಇದು ಆಟೋಮೆಟಿಕ್ ಆಗಿ ಬರುತ್ತೆ. ಜಸ್ಟ್ ನೀವು ಫ್ರೂಟ್ಸ್ ಐಡಿ ನೀವು ಮಾಡಿಸ್ಕೊಂಡಿರ್ಬೇಕಾಗಿರುತ್ತೆ ಅಷ್ಟೇ. ಆ ಫ್ರೂಟ್ಸ್ ಐಡಿ ಇತ್ತು ಅಂದರೆ ನೀವು ಒಂದು ಬೆಳೆ ಪರಿಹಾರ ಹಣನ ಉಚಿತವಾಗಿ ಹಣನ ರಿಸೀವ್ ಮಾಡ್ಕೊಳ್ಳೋಕ್ಕೆ ಎಲಿಜಿಬಲ್ ಆಗಿರ್ತೀರ. ಈ ಒಂದು ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅವ್ರಿಗೆ ಶೇರ್ ಮಾಡಿ. ಮತ್ತು ಇದೇ ರೀತಿ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.